ಬೆಂಗಳೂರು ಜಲಮಂಡಲಿ ಕೆಲಸ ಅಂದರೆ ಬರೀ ನೀರು ಸರಬರಾಜು ಮಾಡೋದೇ ಅಲ್ಲ, ಒಂದೇ ಅಲ್ಲ, ಅದ್ರ ಜೊತೆಯೇ ಇದೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಂತ ಅದೇ ಹೆಸರು. ಸರಿ, ನಮ್ಮ ನೀರು ಸರಬರಾಜು ಮಾಡೋ ಜೊತೆಗೆ ಒಳಚರಂಡಿ ಕೆಲಸ ಕೂಡ ನಾವೇ ನೋಡ್ಕೋಬೇಕಾಗಿತ್ತು ಕೆಲವು ಸಮಯದಲ್ಲಿ. ಏನಂದರೆ, ಈ ನೀರು ಸರಬರಾಜು ಮಾಡೋ ಟೈಮಲ್ಲಿ ನೀರು ಬರಲಿಲ್ಲ ಅಂದರೆ ಲಾರಿಯಲ್ಲಿ ನೀರು ಕೊಟ್ಟು ಸುಮ್ಮನೆ ಆಗ್ಬಿಡೋದು. ಆದರೆ ಒಳಚರಂಡಿ ಆ ಥರ ಅಲ್ಲ. ಒಳಚರಂಡಿ ಸ್ವಲ್ಪ ಏರುಪೇರಾದರೂ ಕೂಡ ಆ ದೇವರೇ ಬಲ್ಲ, ಅದು ಸುಧಾರಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಾ? ಆ ಥರ ನೀರು ಸರಬರಾಜುಗಿಂತ ಹೆಚ್ಚಿನ ಪ್ರಾಮುಖ್ಯತೆ ಒಳಚರಂಡಿ ಕೊಡಬೇಕು ನಾವು. ಒಳಚರಂಡಿಲಿ ಏನಂದರೆ ವಾಸನೆ, ಈಗ ಉದಾಹರಣೆಗೆ ನೀರು ಬರಲಿಲ್ಲ ಅಂದರೆ ಬಿಡಿಪ ಎಲ್ಲೋ ಬಾವಿನೋ ಬೋರ್ವೆಲ್ಲೋ ಲಾರಿಲೋ ಎಲ್ಲರೂ ನಾವು ಅರೇಂಜ್ ಮಾಡ್ಬೋದು. ಆದರೆ ಒಳಚರಂಡಿ ಏರುಪೇರಾದರೆ, ಒಂದು ಸ್ವಲ್ಪ ಓವರ್ಫ್ಲೋ ಆದರೆ ಒಳಚರಂಡಿದು ಮನೆಯೊಳಗೆ ಉಕ್ಕುತ್ತೆ. ಮನೆ ಒಳಗಿರೋ ಮ್ಯಾನ್ವಲ್ ಮ್ಯಾನ್ವಲ್ ಉಕ್ಕದೆ ಒಂದು ಪಾಯಿಂಟು, ಮನೆ ಒಳಗಿರೋ ಅವ್ರ ಮನೆ ಒಳಗಿರೋ ಭಕ್ತರ ನೀರು ಮೇಲೆ ಮೇಲೆ ಉಕ್ಬಿಡುತ್ತೆ ಸ್ಯಾನಿಟರಿ ಕಸೆಲ್ಲ. ಎಷ್ಟು ಅಸಹ್ಯ ನೋಡಿ, ಮನೆಯೊಳಗಿರೋ ಉಕ್ಕು ಬಂದರೆ ಯಾರ ಥರ ಇರೋಕ್ಕಾಗುತ್ತೆ? ಅದೊಂದೇ ಅಲ್ಲ, ಭಾರಿ ವಾಸನೆ, ಇರೋಕ್ಕಾಗಲ್ಲ, ಕುಳಿತ್ಕೊಳ್ಳೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ಅಸಹ್ಯ ಆಗ್ತದೆ, ತುಂಬ ಅವ್ಯವಸ್ಥೆ ಆಗೋಗ್ಬಿಡುತ್ತೆ. ಈ ರೀತಿಯಾದ ಒಂದು ಘಟನೆ ನಮಗೆ ಎದುರಾಯಿತು. ಏನಪ್ಪ ಅಂದರೆ, ಲಾಲ್ಬಾಗ್ ತಮಗೆ ಗೊತ್ತಿರಬೇಕು, ಮುಖ್ಯ main road, Lalbagh main gate, ಅದ್ರ ಎದುರುಗಡೆ ಒಂದು ಏರಿಯಾ ಇದೆ, ಎಮ್ ಟಿ ಆರ್ ಹಿಂಭಾಗ. ಎಮ್ ಟಿ ಆರ್ ಹಿಂಭಾಗ ಸುತ್ತಮುತ್ತ ಮ್ಯಾನ್ಹೋಲ್ ಒಂದು ಪೆಟ್ರೋಲ್ ಬಂಕ್ ಇತ್ತು ಮೊದಲು, ಈಗಿಲ್ಲ ಅದು. ಲಾಲ್ಬಾಗ್ ಮೈನ್ ಗೇಟ್ ಎದುರುಗಡೆ ಒಂದು ಪೆಟ್ರೋಲ್ ಬಂಕ್ ಇತ್ತು. ಆ ಪೆಟ್ರೋಲ್ ಬಂಕು ದೊಡ್ಡ ಸರ್ಕಲ್ ಇತ್ತು, ಅಲ್ಲಿ ಒಂದು ಮ್ಯಾನ್ಹೋಲ್ ಇತ್ತು.
ಇದ್ದಕ್ಕಿದ್ದಂಗೆ ಒಂದಿನ ಅದು ಏನಾಗೋಯ್ತು ಅಂದರೆ ಉಕ್ಕು ಹರಿಯೋಕ್ಕೆ ಸ್ಟಾರ್ಟ್ ಆಗೋಯ್ತು. ಏನು ಉಕ್ಕು ಉಕ್ಕು ಹರಿತಾ ಇದೆ. ಆ ಜೊತೆಗೆ ಅಲ್ಲಿ ಏರಿಯಾ ಅಕ್ಕಪಕ್ಕ ಮೂರು ನಾಲ್ಕೈದು ಕ್ರಾಸ್ಗಳು ಎಲ್ಲರ ಬೀದಿನಲ್ಲೂ ಕೂಡ ಮ್ಯಾನ್ಹೋಲ್ ಓವರ್ಫ್ಲೋ ಆಗ್ಬಿಟ್ಟಿದೆ. ಏನು ಮಾಡೋದು? ಕೊನೆಗೆ ನಾವು ದಬ್ಬೆ, ಅವಾಗ ಈಗಿನ ಥರ ಮಿಷಿನ್ಗಳಿರಲಿಲ್ಲ, ದಬ್ಬೆ ಬಿದಿರಿನಿಂದ ಬೆತ್ತ ತಗೊಂಡು ಹಾಕಿ ಚುಚ್ಚೋದು ಇದೆಲ್ಲ ಮಾಡಿ ತೆಗಿತಾ ಇದ್ದು. ಏನು ಮಾಡಿದ್ರು ಅಳ್ಳಾಡಲಿಲ್ಲ, ಏನು ಮಾಡಿದ್ರು ಉಕ್ಕು ಹರಿಯೋದು ಇಳಿ ಕಮ್ಮಿ ಆಗಲಿಲ್ಲ. ಸೊ ನಾವು ಯೋಚನೆ ಮಾಡ್ತಾ ನಿಂತ್ಕೊಂಡು ತಲೆ ಕೆಟ್ಟೋಯ್ತು. ಗುರುಪ್ರಸಾದ್ ಬೇಲಿ ಅಂತ ನಮಗೆ ಎಡಬಲ್ಲಿ, ಅವರು ತಲೆ ಕೆರ್ಕೊಂಡು ನಿಂತ್ಕೊಂಡ್ಬಿಟ್ರು. ಏನು ಮಾಡೋರು ರಾಮಚಂದ್ರ, ಏನಾರು ಮಾಡಬೇಕಲ್ಲಪ್ಪ ಇದಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಹತ್ರ ಒಬ್ಬ ಸ್ಯಾನಿಟರಿ ವರ್ಕರ್ ಓಬಳೇಶ್ ಅಂತ ಇದ್ದ. ಅವನು ಯೋಚನೆ ಮಾಡ್ದ, ಅಲ್ಲಿ ಬಂದು ನಿಂತ್ಕೊಂಡ. ಆಮೇಲೆ ಸ್ವಾಮಿ ಯೋಚನೆ ಮಾಡಬೇಡಿ, ನಾವು ಮಾಡ್ತೀವಿ, ಒಂದು ಐವತ್ತು ರೂಪಾಯಿ ಕೊಡಿ ಇಲ್ಲಿ ಅಂತ. ಇನ್ನೇನು ಐವತ್ತು ರೂಪಾಯಿ ಕೇಳ್ತಾವನೆ, ನಾವೆಲ್ಲ ಒದ್ದಾಡ್ತಾ ಇದ್ಬಿಟ್ಟು ಆಯ್ತು ಅಂದ್ಬಿಟ್ಟು ಐವತ್ತು ರೂಪಾಯಿ ಕೊಟ್ಟು ಹೋಗಿದ್ದ ಕೆಲಸ ಅಕ್ಕಪಕ್ಕ ಎಲ್ಲೋ ಒಂದು ಕಡೆ ಫುಲ್ ಸರಾಯ ಏನೋ ಇರ್ತದೆ ಅಂತ ತಿಳ್ಕೊಂಡೆ. ಅಲ್ಲ, ನಾವು ಇದನ್ನು ಹೇಳ್ತಾ ಇರೋದು ಅವನ್ನ ಅವಮಾನ ಮಾನ ಮಾಡೋ ವಿಷಯಕ್ಕಲ್ಲ, ಒಂದು ಸನ್ನಿವೇಶ ಹೇಳ್ತಾ ಇದ್ದೀನಿ. ಹೋಗಿದ್ದ ಕೆಲಸ ಐವತ್ತು ರೂಪಾಯಿಗೆ ಫುಲ್ಲು ಟೈಟಾಗಿ ಹಾಕ್ಕೊಂಬಿಟ್ಟು ಸರಾಯ ಏನೋ ಕುಡಿದ್ಬಿಟ್ಟು ಬಂದ್ಬಿಟ್ಟಿದ್ದ ಕೆಲಸ. ಒಂದು ಹಗ್ಗ ತರ್ಸ್ಕೊಂಡ, ಹಗ್ಗ ಕೆಳಕ್ಕೆ ಬಿಟ್ಟ, ಶರ್ಟು ಬಿಚ್ಚಿದ, ಆ ಮೇಲೆ ಉಕ್ಕು ಹರಿತಾ ಇದೆ. ಇದ್ದಕ್ಕಿದ್ದಂಗೆ ಹಗ್ಗ ಹಿಡ್ಕೊಂಡಿದ್ದ ಕೆಲಸ ಮೇಲೆ ಒಬ್ಬರನ್ನ ಹಿಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಬ್ಬರನ್ನ ಒಂದು ಕಡ್ಡಿ ಕಟ್ಬಿಟ್ಟು ದಬ್ಬೆ ಕಟ್ಬಿಟ್ಟು ಬಿದಿರಿಗೆ ಕಟ್ಟಿ ಇವನು ಒಳಕ್ಕೆ ನುಗ್ಗಿ ತುಮ್ಕೇ ಬಿಟ್ಟ. ಆ ಕಕ್ಕಸೊಳಗೆ ಒಳಕ್ಕೆ ಧುಮುಕಿದರೆ ನೀನು ಊಹೆ ಮಾಡ್ಕೊಳ್ಳಿ ಎಷ್ಟು ಯಾವ ರೀತಿ ಇರಬೇಕು ಅದು ಅಂತ. ಒಳಗೆ ಧುಮುಕಿ ಒಂದೇ ಒಂದು ಒಂದು ನಿಮಿಷನೂ ಆಗಿಲ್ಲ, ಹೋಗಿದ್ದ ಕೆಲಸ ಒಳಕ್ಕೆ ಧುಮುಕಿ ಆ ಹಗ್ಗ ಹಿಡ್ಕೊಂಡು ಕೆಳಕ್ಕೆ ಇಳಿದು ಅದೇನೋ ಕಸ ತೆಗೆದು ಮೇಲಕ್ಕೆ ಎರಚಿದ. ಮೇಲೆ ತೆಗೆದು ಬಿಸಾಕಿದ ತಕ್ಷಣ ಆಟೋಮೆಟಿಕ್ಕಾಗಿ ನೀರು ಸಲೀಸಾಗಿ ಹೋಯ್ತು, ಇಳೀತಾ ಬಂತು. ನಾನು ಹೇಳ್ತಾ ಇರೋದು ಅವನು ತೆಗೆದು ಕ್ಲೀನ್ ಮಾಡ್ದ ಅನ್ನೋ ಒಂದು ಉದ್ದೇಶ ಅಲ್ಲ, ಆದರೆ ಎಂಥ ಅಮಾನವೀಯ ಘಟನೆ ನೋಡಿ. ಆ ಕಕ್ಕಸೊಳಗೆ ಒಬ್ಬ ಮನುಷ್ಯ ಒಳಕ್ಕಿಳಿದು ಮನುಷ್ಯರದೇ ಕಲ್ಮಶದೊಳಗೆ ಇಳಿದು ಮನುಷ್ಯನೇ ಕ್ಲೀನ್ ಮಾಡ್ದ ಅಂದರೆ ಅಂಥ ಅಮಾನವೀಯ ಘಟನೆ ನೋಡಿ ಅದು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅವತ್ತಿನ ದಿನ ಈ ರೀತಿ ಮಿಷಿನ್ಗಳಿರಲಿಲ್ಲ. ಈಗ ಬಿಡಿ ಎಲ್ಲ ಕಡೆ ಮಿಷಿನ್ ಇದೆ, ಈಗ ಯಾರೂ ಇಲ್ಲ. ಆಮೇಲೆ ಇನ್ನೊಂದು ಕಾನೂನು ಮಾಡಿದ್ದಾರೆ ಈಗ, ಯಾವುದೇ ಕಾರಣಕ್ಕೂ ಮ್ಯಾನ್ಹೋಲ್ ಕಿಳಿದ್ರೆ ಇಳಿಸಿದ್ರು ಇಳಿದವ್ರಿಗೂ ದಂಡ ಹಾಕ್ತಾರೆ, ಇಳಿಸಿದವ್ರಿಗೂ ದಂಡ ಹಾಕ್ತಾರೆ. ಈ ಕಾನೂನು ಮಾಡ್ತಾರೆ, ಒಳ್ಳೆ ಕೆಲಸ. ಮೊದಲು ಇರಲಿಲ್ಲ ಅದು. ಆ ಥರ ಒಂದು ಒಳ್ಳೆ ಕಾನೂನು ಮಾಡಿದ್ದಾರೆ. ಮಿಷಿನ್ಗಳು ಬಂದಿದ್ದಾವೆ. ಅವತ್ತಿನ ದಿನ ಇದ್ದ ಸ್ಥಿತಿ ಇವತ್ತಿಲ್ಲ. ಒಳ್ಳೊಳ್ಳೆ ಮಿಷಿನ್ಗಳು ಬಂದಿದ್ದಾವೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಮನುಷ್ಯನ ಅಮಾನುಷ್ಯ ಕೃತ್ಯಕ್ಕೆ ಇಳಿಸಿ ನಾವು ನೋಡ್ತಾ ಇರಬೇಕು ಅಂದರೆ ಎಂತಹ ದೃಶ್ಯ ನೋಡಿ, ಆ ಥರ ಆಯಿತು. ಆಮೇಲೆ ಅವನ ಮೇಲೆ ಬಂದ ತಕ್ಷಣ ಅವನಿಗೆ ನಾವೇ ಐನೂರು ರೂಪಾಯಿ ತೆಗೆದುಕೊಟ್ಟು, ಐವತ್ತು ರೂಪಾಯಿ ಅಲ್ಲ ತಗೋ ಐನೂರು ರೂಪಾಯಿ ಅಂತ ಕೊಟ್ಟು, ನಾನು ಗುರುಪ್ರಸಾದ್ ಬೇರೆ ಇಬ್ಬರು ಸೇರಿ ಐನೂರು ರೂಪಾಯಿ ಕೊಟ್ಟು, ಇದ್ದಕ್ಕಿದ್ದೆ ಅವನಿಗೆಲ್ಲ ಅಲ್ಲೇ ನೀರಿಂದ ಲಾರಿ ನೀರು ತೆಗೆದು ಸ್ನಾನ ಮಾಡಿಸಿ ಕ್ಲೀನ್ ಮಾಡಿಸಿ ಐನೂರು ರೂಪಾಯಿ ಕೊಟ್ಟು ಕಳಿಸ್ತು. ಐನೂರು ರೂಪಾಯಿ ಪ್ರಶ್ನೆ ಅಲ್ಲ, ಅಥವಾ ಅವನ ಒಳಗೆ ಇಳಿದ ಪ್ರಶ್ನೆ ಅಲ್ಲ, ಎಂತಹ ಅಮಾನವೀಯ ಘಟನೆಗಳು ನಾವು ಸಾಕ್ಷಿ ಇದ್ದಲ್ಲ, ಮೂಕ ಪ್ರೇಕ್ಷಕರ ಥರ ನೋಡ್ತಾ ಇದ್ದೋ ನಾವು. ಆದರೆ ಇದಕ್ಕೆ ಸರ್ಕಾರ ಈಗ ಒಳ್ಳೊಳ್ಳೆಯ ಕಾನೂನು ಮಾಡಿದೆ, ತುಂಬ ಸಂತೋಷ. ಈ ರೀತಿ ಏನಕ್ಕೆ ಹೇಳ್ತಾ ಇದ್ದರೆ, ನೀರು ಸರಬರಾಜಿಗಿಂತ ಒಳಚರಂಡಿ ಬಹಳ ಪ್ರಾಮುಖ್ಯತೆ ಪಡೆದಿರೋದಕ್ಕೆ ಒಂದು ಉದಾಹರಣೆ. ಅದನ್ನು ನಾವು ನಿಮಗೆ ಒಂದು ಸಣ್ಣ ಘಟನೆ, ಈ ಥರದ ಸಾವಿರಾರು ಘಟನೆಗಳಿದ್ದಾವೆ, ಅದ್ರಲ್ಲಿ ಒಂದೇ ಒಂದು ಸಣ್ಣ ಘಟನೆ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೇ.